ಹಾಯ್, ನಮಸ್ಕಾರ, welcome back to the channel. ನೋಡಿ, ಇವತ್ತು ನನ್ನ ಪಕ್ಕದಲ್ಲಿ ಇಲ್ಲಿ ಸಾಕಷ್ಟು ಒಂದೆಲ್ಗ ಅಥವಾ ಆ ಈ ಬ್ರಾಹ್ಮಿ ಎಲೆ ಅಂತ ಹೇಳ್ತಾರಲ್ಲ, ಅದಿಲ್ಲಿ ಅಪ್ಪ ಅಮ್ಮ ಚೆನ್ನಾಗಿ ಬೆಳೆಸಿದ್ದಾರೆ. ಬೇಸಿಕಲಿ ಇದೊಂದು ಸಿಮೆಂಟ್ ಅನ್ನೆಲ್ಲ ಹಾಕಕ್ಕೆ ಕಲ್ಸಕ್ಕೆ ಮಾಡ್ತಾರಲ್ಲ, ಆ ಒಂದು ಬುಟ್ಟಿ ಇದು. ಸೊ ಇದ್ರಲ್ಲಿ ಚೆನ್ನಾಗಿ ಮಣ್ಣು ತುಂಬಿಸ್ಬಿಟ್ಟು ಈ ತರ ಎಲೆಗಳನ್ನ ಬೆಳೆಸ್ಕೊಂಡಿದ್ದಾರೆ. ಮತ್ತೆ ಇದೇನು ಅಂತಂದ್ರೆ, ನೀವು ಜಸ್ಟ್ ಒಂದ್ ನೆಟ್ ಬಿಟ್ರೆ ಸಾಕು, ಫುಲ್ ಇದು ಹರಡ್ಕೊಂಡು ಬೆಳೆಯತ್ತೆ. ಸೊ ಅಮ್ಮ ಇವತ್ತು ಟೆರೆಸ್ ಮೇಲೆ ಹೋದ್ರೆ ಒಂದ್ ನಾಲ್ಕು ಎಲೆಗಳನ್ನ ಕೊಯ್ಕೊಂಡ್ ಬಾ, ನಾನು tambuli ಮಾಡ್ತೀನಿ ಅಂತ ಹೇಳಿದ್ರು. ಸೊ ನಾನಿಲ್ಲಿ ಬಂದಿದ್ದೀನಿ ಇವಾಗ ಕೊಯ್ಯೋದಕ್ಕೆ ಅಂತ ಹೇಳಿ. ಹಾಗೆ ಇವಾಗ ಇದನ್ನ ಕೊಯ್ತೀನಿ, ನಿಮ್ಗೂ ಕೂಡ ಹತ್ರದಿಂದ ತೋರಿಸ್ತೀನಿ ಇದೆಷ್ಟು ಬೆಳ್ಕೊಂಡಿದೆ ಅಂತ ಹೇಳಿ. ಸೊ ನೀವಿಲ್ಲಿ ಬಂದ್ರೆ ನೋಡ್ಬಹುದು. ಸೊ ನೋಡಿ, ಇಲ್ಲಿ ಇಷ್ಟು ಫುಲ್ಲು ಎಲೆಗಳು ಕಾಣಿಸ್ತಿದೆ. ಸೊ ಈಗ ನಾನು ಒಂದಷ್ಟು ಎಲೆಗಳನ್ನ ಕೊಯ್ತೀನಿ. ಇವತ್ತಿನ ಒಂದು tambuli ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಓ ನೋಡೋಣ, ಚೆನ್ನಾಗಿ ಫ್ರೆಶ್ ಇರುವಂತಹ ಎಲೆಗಳನ್ನ ಕೊಯ್ತೀನಿ. ಕೆಲವೊಂದು ಎಲೆ ನೋಡಿ ಈ ತರ ಅರಿಶಿನ ಆಗಿರುತ್ತೆ, ಇದು ಚೆನ್ನಾಗಾಗಲ್ಲ. ಮತ್ತೆ ಈ ಒಂದೆಲ್ಗ ಅಥವಾ ಈ ಬ್ರಾಹ್ಮಿ ಎಲೆ ಹೇಳೋದು ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವಂತದ್ದು. ಆ ಚಿಕ್ಕ ಮಕ್ಕಳಿಗೆ ಎಲ್ಲ ಲೇಹ ಎಲ್ಲ ಮಾಡಿ ಕೊಡ್ತಾರೆ ನಮ್ ಕಡೆ. ಅಂದ್ರೆ ಇದು ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಹೇರ್ ಹೆಲ್ತ್ ಗೆ ಕೂಡ ತುಂಬಾ ಒಳ್ಳೇದು. ಇದ್ರ ಆಯಿಲ್ ಕೂಡ ಮಾಡ್ಕೊಳ್ತಾರೆ. ಸೊ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಇದೆ. ನಾವು ಇದನ್ನ tambuli ಮಾಡ್ತೀವಿ, ಮತ್ತೆ ಆ ಚಟ್ನಿ ಮಾಡ್ತೀವಿ, ಗೊಜ್ಜು ಮಾಡ್ತೀವಿ. ಸೊ ಈ ರೀತಿ ಹಲವಾರು ರೀತಿಯಾಗಿ ಇದನ್ನ ಬಳಸ್ಕೊಳ್ತೀವಿ. ಅದಕ್ಕೆ ಹಲವಾರು ಹೆಲ್ತ್ ಬೆನಿಫಿಟ್ಸ್ ಇರುವಂತದ್ದೇ. ಸುಮ್ನೆ ಗೂಗಲ್ ಮಾಡಿದ್ರೆ ಹಂಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನನಗೊಂದಷ್ಟು ನೆನಪಿಗೆ ಬಂದಿದ್ದನ್ನ ಹಂಗೆ ಹೇಳ್ತಾ ಇದೀನಿ. ಸೊ ನೋಡಿ, ಸಾಕಷ್ಟು ಎಲೆಗಳನ್ನ ಕೊಯ್ದೆ, ಫ್ರೆಶ್ ಆಗಿದೆ. ಮತ್ತೆ ಇದಕ್ಕೊಂದು ಒಳ್ಳೆ ಪರಿಮಳ ಕೂಡ ಇರತ್ತೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಇವಾಗ ನನ್ ಮಕ್ಳು ತಾವು ಕೊಯ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಕೊಡ್ತೀನಿ ಇವಾಗ ಕೊಯ್ಯೋದಕ್ಕೆ. ಹಾ, ಕೊಯ್ರಿ ಮಕ್ಳ. ಈ ತರ ಕೊಯ್ಬೇಕು, ನಾನ್ ತೋರ್ಸಿದ್ದೀನಲ್ಲ ಈ ಟೈಪು. ಸೊ ಬನ್ನಿ, ಇವಾಗ ಇದು ಕೊಯ್ದಿದ್ದಾಯ್ತು. ಇದ್ರ ತಂಬುಳಿಯನ್ನ ಹೇಗ್ ಮಾಡೋದು ಅನ್ನೋ ರೆಸಿಪಿಯನ್ನು ಕೂಡ ಶೇರ್ ಮಾಡ್ತೀನಿ. ಎಲ್ಲ ಎಲೆಗಳನ್ನ ಈ ತರ ಕ್ಲೀನ್ ಆಗಿ ತೊಳ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಫ್ರೆಶ್ ತೆಂಗಿನ ತುರಿ. ಇದೇನು ಎಲೆ ಹುರ್ಕೊಂಡಿಲ್ಲ, ಹಂಗೆ ಹಸಿಯಾಗೆ ಮಾಡ್ತಾ ಇದೀವಿ, ತೊಂದ್ರೆ ಇಲ್ಲ ಏನು. ಒಂದು ಕೈಯಲ್ಲಿ ಹಿಡಿ ಆಗುವಷ್ಟು ತೆಂಗಿನ ತುರಿ ಹಾಕೊಂಡಿದೀನಿ. ಆಮೇಲೆ ಒಂದ್ ಸ್ವಲ್ಪ ಜೀರಿಗೆ ಹಾಕೊಳ್ಬೇಕು. ಈಗ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಹತ್ತು ಹದಿನೈದು ಕಾಳಾಗುವಷ್ಟು ಮೆಣಸಿನಕಾಳು. ಇದಕ್ಕೆ ಖಾರಕ್ಕೆ ಮತ್ತೆ ಹಸಿ ಮೆಣಸು ಏನು ಹಾಕ್ತಿಲ್ಲ, ಮೆಣಸಿನ ಕಾಳಲ್ಲೇ ಖಾರ ಆಗೋದು. ಹಂಗಾಗಿ ಈಗ ಇದನ್ನ ಒಂದ್ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೊಳ್ಬೇಕು.
ಇವಾಗ ರುಬ್ಕೊಂಡಿದ್ದಾಯ್ತು. ಇದಕ್ಕೆ ಒಂದ್ ಸ್ವಲ್ಪ ಕನ್ಸಿಸ್ಟೆನ್ಸಿ ತಕ್ಕಂತೆ ನೀರು ಅಥವಾ ಕಡದ ಮಜ್ಜಿಗೆ ಇದ್ರೆ ಹಾಕೊಳ್ಬಹುದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸ್ವಲ್ಪ ಬೆಲ್ಲ ಹಾಕ್ಬೇಕಾಗತ್ತೆ ಇದಕ್ಕೆ. ಸೊ ನಾವು ಸ್ವಲ್ಪ ಮಜ್ಜಿಗೆ ಮತ್ತೆ ನೀರ್ ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಂಡು ಇಷ್ಟಿದ್ರೆ ಸಾಕು ನೋಡಿ. ಇದಕ್ಕೆ ಒಂಚೂರು ಬೆಲ್ಲ ಹಾಕೊಳ್ತೀವಿ. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆಯನ್ನ ಕೊಡ್ಬೇಕು. ಒಗ್ಗರಣೆ ಸೌಟನ್ನು ಇಟ್ಕೊಂಡಿದೀನಿ. ಅದಕ್ಕೆ ಎಣ್ಣೆಯನ್ನ ಹಾಕೊಳ್ಳೋಣ. ಓ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ. ಹಾ, ಎಣ್ಣೆ ಹಾಕೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ, ಉದ್ದಿನ ಬೇಳೆ ಇದಿಷ್ಟು ಹಾಕಿದ್ರೆ ಸಾಕು ನೋಡಿ. ಇವಾಗ ಹಾಕೊಳ್ತೀನಿ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಮತ್ತಿಗೆ ಜೀರಿಗೆ, ಹಾಗೆ ನಾಲ್ಕು ಉದ್ದಿನ ಬೇಳೆ ನಾನು ಹಾಕ್ತೀನಿ. ಯೂಶಲಿ ತಂಬಳಿ ಹಾಕಲ್ಲ ಉದ್ದಿನ ಬೇಳೆ, ಬಟ್ ನನಗೆ ಇಷ್ಟ ಆಗತ್ತೆ. ಆಮೇಲೆ ಒಂದೇ ಒಂದು ಒಣಮೆಣಸು ಹಾಕಿದ್ರೆ ಒಗ್ಗರಣೆ ರೆಡಿ ಆಗ್ಬಿಡತ್ತೆ. ಈ ಒಗ್ಗರಣೆಯನ್ನ ಇದಕ್ಕೆ ಹಾಕೊಂಡ್ಬಿಟ್ರೆ ನೋಡಿ ರುಚಿಯಾದ ಒಂದೆಲ್ಗ ಅಥವಾ ಬ್ರಾಹ್ಮಿ ಎಲೆ ಅಂತ ಏನ್ ಹೇಳ್ತೀವಿ ಅದರ ತಂಬಳಿ ರೆಡಿ ಇದೆ. ಈಗ ನೋಡಿ ರುಚಿ ರುಚಿಯಾದ ಒಂದೆಲ್ಗ ಅಥವಾ ಬ್ರಾಹ್ಮಿ ಎಲೆ ಅಂತ ಏನ್ ಹೇಳ್ತೀವಿ, ಟೆರಸ್ ಇಂದ ಕೊಯ್ಕೊ ಬಂದಿರೋ ಎಲೆಯಿಂದ ಫ್ರೆಶ್ ಆದ ಒಂದು ಒಳ್ಳೆ ಸಾತ್ವಿಕವಾದ ತಂಬುಳಿ ರೆಡಿ ಇದೆ. ಇದನ್ನ ಊಟದ ಜೊತೆ ಮೊದಲ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ಬೇಕು. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನೀವು ಅನ್ನಕ್ ಬೇಕಾದ್ರೂ ಕಲ್ಸ್ಕೊಳ್ಬಹುದು, ಇಲ್ದಿದ್ರೆ ಹಾಗೆ ಕುಡಿಲೂಬಹುದು. ಹಾಗೆ ನೀವು ಕೂಡ ಇದನ್ನ ಟ್ರೈ ಮಾಡ್ಕೊಳ್ಳಿ. ಮತ್ತೆ ಮನೇಲಿ ಇರುವಂತ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಒಂದೇ ಒಂದು ಗಿಡ ನೆಟ್ರು ಸಹ ಸಾಕಷ್ಟು ದೊಡ್ಡದಾಗಿ ಬೆಳ್ಕೊಳ್ಳುತ್ತೆ. ಸೊ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದೀನಿ. ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಅನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. ಮತ್ತೊಂದು ಹೊಸ ವ್ಲಾಗ್ ನೋಡನೆ ಭೇಟಿ ಆಗ್ತೀನಿ. ಬಾಯ್. ಸ್ವಲ್ಪ ಕುಡಿಯೋಣ. ಹ್ಮ್ ಹ್ಮ್ ಈ ಬೇಸಿಗೆಗೆ ಸೂಪರ್ ಆಗಿರುತ್ತೆ.